ನೂತನ ಪ್ರತಿಷ್ಠಾಪನಾ ಶ್ರೀ ಚೌಡೇಶ್ವರಿ ದೇವಿ ದೇವಾಲಯ, ಪೂಲಕುಂಟ್ಲಪಲ್ಲಿ, ಮಜರಾ ನಾಗಿರೆಡ್ಡಿಪಲ್ಲಿ ಗ್ರಾಮದಲ್ಲಿ ಹಬ್ಬದ ಸಂಭ್ರಮ ಆಚರಣೆ. ಗ್ರಾಮದ ಭಕ್ತರು, ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಗ್ರಾಮಗಳ ಭಕ್ತರು ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದಿರುವ ಎಲ್ಲಾ ಭಕ್ತರಿಗೂ ದೇವರ ಪ್ರಸಾದ ವಿನಿಯೋಗ, ಊಟದ ವ್ಯವಸ್ಥೆಯನ್ನ ಹಮ್ಮಿಕೊಂಡು ಗ್ರಾಮದ ಮುಖಂಡರು, ಹಿರಿಯರು, ಯುವ ಮುಖಂಡರು, ಭಕ್ತಾದಿಗಳು, ಸುತ್ತಮುತ್ತ ಗ್ರಾಮಗಳ ಎಲ್ಲರೂ ಉಪಸ್ಥಿತರಿದ್ದು, ಗ್ರಾಮದ ಹಿರಿಯರ ಕುಟುಂಬಗಳು ಎಂ ಕೃಷ್ಣಾರೆಡ್ಡಿ, ನಾಗರಾಜ್, ರಾಮಕೃಷ್ಣಪ್ಪ, ಎಲ್ ವೆಂಕಟೇಶ್, ವೆಂಕಟರಮಣಪ್ಪ, ನಾರಾಯಣಸ್ವಾಮಿ, ಚೌಡಪ್ಪ, ಸುಬ್ರಹ್ಮಣಿ, ಚಲಪತಿ, ಪಾರೇಶಪ್ಪ, ಸುಬ್ಬಾರೆಡ್ಡಿ, ಚೌಡರೆಡ್ಡಿ, ರಮಣರೆಡ್ಡಿ, ಆರ್ ಅಕ್ಕಲರೆಡ್ಡಿ, ಶಿವಾರೆಡ್ಡಿ, ಚನ್ನಪ್ಪರೆಡ್ಡಿ, ನಾಗಿರೆಡ್ಡಿಪಲ್ಲಿ ಸುಬ್ಬರೆಡ್ಡಿ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಸ್ವಾಮಿರವರು ಮಾತನಾಡಿ, ಈ ದಿನ ನಾಗಿರೆಡ್ಡಿಪಲ್ಲಿ ಗ್ರಾಮದಲ್ಲಿ ಚೌಡೇಶ್ವರಿ ದೇವಿ ಪ್ರತಿಷ್ಠಾಪನಾ ವಿಚಾರ ಸಂಪೂರ್ಣ ಮಾಹಿತಿಯನ್ನ ತಿಳಿಸಿದ್ರು. ಈ ಸಮಯದಲ್ಲಿ ಊರಿನ ಮುಖಂಡರು ಮಾತನಾಡಿ, ಊರಿನ ಎಲ್ಲ ಜನಸಾಮಾನ್ಯರ ಭಕ್ತರ ಸಹಕಾರದಿಂದ ಹಮ್ಮಿಕೊಂಡಿದ್ದೇವೆ. ಈ ಸಮಯದಲ್ಲಿ ಮುಖಂಡರು ದಿವಾಕರ್ ಮಾತನಾಡಿ, ಎಲ್ಲರೂ ಒಗ್ಗಟ್ಟಿನ ಬಲ, ಜನರ ಬೆಂಬಲ. ಈ ದಿನ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ನಾಗರಾಜ್ ಮತ್ತು ನಾರಾಯಣಸ್ವಾಮಿರವರ ದೇವರ ಕಾರ್ಯಕ್ರಮಕ್ಕೆ ಸಹಕಾರ ಹಮ್ಮಿಕೊಂಡಿದ್ರು. ಈ ಸಮಯದಲ್ಲಿ ಭಕ್ತರು ಮಾತನಾಡಿ, ದೇವರು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಹೋಮ, ವಿಶೇಷ ಪೂಜಾ ಕಾರ್ಯಕ್ರಮಗಳು, ದೇವರ ಕೆಲಸಗಳು ಸಮರ್ಪಕವಾಗಿ ಮಾಡಿದ್ರು. ಹಾಗೂ ದೇವರ ಭಕ್ತರು ಮಾತನಾಡಿ, ಎಲ್ಲಾ ಹಿರಿಯರು, ಕಿರಿಯರು, ಲೈನ್ ಮ್ಯಾನ್ ಕಿಟ್ಟಣ್ಣ, ನಾಗರಾಜ್, ಶ್ರೀರಾಮಣ್ಣ, ಶ್ರೀನಾಥ್, ನಾರಾಯಣ ಸ್ವಾಮಿ ಜಾತ್ರೆಯಂತೆ ಸಂಭ್ರಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಸಂದರ್ಭದಲ್ಲಿ ಲಾವಣ್ಯ ಮೇಡಮ್ರವರು ಮಾತನಾಡಿ, ಊರಿನ ಗ್ರಾಮದಲ್ಲಿ ಸುಮಾರು 5 ದಿನಗಳ ಸಂಭ್ರಮ ಆಚರಣೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಾವಣ್ಯ ಅಂತ. ಇಲ್ಲಿ ನಾರಾಯಣಗರ್ಪಲ್ಲಿಯಲ್ಲಿ ಚೌಡೇಶ್ವರಿ ಮಾತೆ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ಸಂತೋಷ ಆಗಿದೆ. 5 ಡೇಸ್ ಇಂದ ತುಂಬಾ ಸಂಭ್ರಮದಿಂದ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಆದ್ರೂ ದೊಡ್ಡವರೆಲ್ಲ ಸೇರಿ ಎಲ್ಲ ಒಂದೇ ತರ ಮಾಡಿ ಎಲ್ಲ ಸೇರಿ ಮಾಡಿದ್ದಾರೆ. ತುಂಬಾ ಸಂತೋಷ ಆಯ್ತು. Thank you.
Madam, ಈ ದಿನ ನಾಗರೇಡ್ಪಲ್ಲಿ ಚೌಡೇಶ್ವರಿ ದೇವಿ ಈ ಒಂದು ಪ್ರತಿಷ್ಠಾ ಕಾರ್ಯಕ್ರಮ ಹಬ್ಬದ ಸಂಭ್ರಮ ವಾತಾವರಣದಂತಿದೆಯಲ್ಲ, ಯಾವ ರೀತಿ ಅನಿಸ್ತಾ ಇದೆ?
ತುಂಬಾ ಸಂತೋಷ ಇದೆ ಸರ್. ಆದ್ರೂ ಈ ತರ ಮಾಡ್ತಾರೆ ಅಂತ ನಮಗೂ ಗೊತ್ತಿಲ್ಲ. ನಾವು ಬೆಂಗಳೂರಿಂದ ಬಂದಿರೋದು. ತುಂಬಾ ಸಂತೋಷ ಆಯ್ತು ಈ ತರ ಮಾಡಿರೋದೆಲ್ಲ.
ಮೇಡಮ್, ಆಮೇಲೆ ಇನ್ನೊಂದು ಮಾತು, ನಿಮ್ಮೊಂದು ಬೆಂಗಳೂರು ಗ್ರಾಮಾಂತರ ದೇವಸ್ಥಾನಕ್ಕೂ ಈ ಒಂದು ಹಳ್ಳಿ ಗ್ರಾಮದ ಈ ನಾಗರೇಟ್ಪಲ್ಲಿ ದೇವಸ್ಥಾನ ಕಾರ್ಯಕ್ರಮ ಯಾವ ರೀತಿ ಅನಿಸ್ತಾ ಇದೆ?
ತುಂಬಾ ಚೆನ್ನಾಗಿದೆ ಸರ್. ಅಲ್ಲೂ ಅಂತಾನೆ ಇಲ್ಲ, ಇಲ್ಲೂ ಅಂತಾನೆ ಇಲ್ಲ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಕಡೆ.
అదివో అదివో నందవరం శ్రీ చౌడేశ్వరి శుభ నిలయం, వైభవమలరే ఆలయము, కన్నుల విందు ఈ సదనం.
అదివో అదివో నందవరం శ్రీ చౌడేశ్వరి శుభ నిలయం, వైభవమలరే ఆలయము, కన్నుల విందు ఈ సదనం. వైభవమలరే ఆలయము, కన్నుల విందు ఈ సదనం.
నమో శ్రీ చౌడేశ్వరి, నమో చాముండేశ్వరి.
అదివో అదివో నందవరం భక్తుల పాలిట కాశీపురం. అదివో అదివో నందవరం భక్తుల పాలిట కాశీపురం.
ఘనమౌ గాలి గోపురము అమ్మ కీర్తికి తార్కాణం, చౌడమ్మ కీర్తికి తార్కాణం.
ఘనమౌ గాలి గోపురము అమ్మ కీర్తికి తార్కాణం, చౌడ.
ಪೂಲಗುಂಟ್ಲಪಲ್ಲಿ ಹಾಗೂ ನಾಗರೆಡ್ಡಿಗಾರಪಲ್ಲಿ ಈ ಊರಿನಲ್ಲಿ ಇವತ್ತಿನ ವಿಶೇಷ ಚೌಡೇಶ್ವರಮ್ಮ ದೇವಿ ದೇವಾಲಯ ಒಂದು ಬೇಕು ಅಂತ ಹೇಳ್ಬಿಟ್ಟು ಈ ಪ್ರತಿಷ್ಠಾಪನೆ ಮಾಡಿ ಊರಿನ ಜನ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಎಲ್ಲರೂ ಸಹಕರಿಸಿ ಇವತ್ತು ಚೌಡೇಶ್ವರಿ ದೇವಿಯ ಪ್ರತಿಷ್ಠಾಪನೆಯನ್ನು ಮಾಡಿ ಜನರ ಎಲ್ಲರಿಗೂ ಆಶೀರ್ವಾದ ಕೊಡಲಿ ಅಂತ ಎಲ್ಲರೂ ಆಸೆಯಿಂದ ಕಟ್ಟಿ ನಮ್ಮ ಇವರು ನಾಗರಾಜು ಹಾಗೂ ನಾರಾಯಣ ಸ್ವಾಮಿ ಇವರು ಬಹಳ ಮುಂದೆ ಬಂದು ನಮಗೆ ಚೌಡೇಶ್ವರಮ್ಮ ದೇವಸ್ಥಾನ ಬೇಕು ಅಂತೇಳಿ ಮುಂದೆ ಬಂದು ಕಟ್ಟಕ್ಕೆ ಎಲ್ಲರ ಸಪೋರ್ಟಿಂದ ತಗೊಂಡು ಒಗ್ಗಟ್ಟಿನಿಂದ ಎಲ್ಲ ಮಾಡಿ ದೇವಸ್ಥಾನವನ್ನು ಇವತ್ತಿನ ಇದರಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿಸಿ ಎಲ್ಲ ಜಮಾ ಮಾಡಿದ್ದಾರೆ.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ದಿವಾಕರ್.
ಶ್ರೀರಾಮನವಮಿ ರಾಮ ಮೆರವಣಿಗೆ ಇತ್ತು. ಹಾಗೂ ಮತ್ತೆ ಸಪ್ಲಮ್ಮ ದೇವಿಯ ರತ್ನ ನಾಲ್ಕನೇದು ಸಪ್ಲಮ್ಮ ದೇವಿ ಮೆರವಣಿಗೆ ಇತ್ತು. ಪ್ಲಸ್ ಮತ್ತೆ ಚೌಡೇಶ್ವರಮ್ಮ ಕಾರ್ಯಕ್ರಮ ಎಲ್ರು ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿತ್ತು. ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ನೈಟ್ ಎಲ್ಲ ನಿದ್ದೆ ಕೆಡಿಸಿ ಮಾಡಿ ಚೆನ್ನಾಗಿ ಮಾಡಿದೀವಿ. ನಮ್ಮೂರ್ಗೆ ಚೆನ್ನಾಗಿ ಒಳ್ಳೆ ಬರ್ಲಿ, ನಮ್ಮವ್ರಿಗೆ ಎಲ್ಲ ನಮ್ಮೂರಲ್ಲಿರೋರು ಯಾರು ಇದ್ ಮಾಡ್ಕೊಳ್ದಿರ ಚೆನ್ನಾಗಿದ್ರೆ ಸಾಕು. ಮುಂದೆ ಇನ್ನೂ ಚೆನ್ನಾಗಿ ಮಾಡ್ಬೇಕಂತ ಆಶೀರ್ವಾದ ಕೊಡ್ತೀನಿ. ಎಲ್ರು ಚೆನ್ನಾಗಿದ್ದಿ, ಎಲ್ರು ಒಗ್ಗಟ್ಟಾಗಿರ್ಬೇಕಂತ ಅಂದ್ಬಿಟ್ಟು ನಾನು ಈ ಮಾತು.
ಪೂಲಕೊಂಡಪಲ್ಲಿ ಮಜರ ನಾರಾಯಣಗಾರಪಲ್ಲಿಯಲ್ಲಿ ಪೂಲ್ಕೊಂಡಪಲ್ಲಿ ಮಜರ ನಾಯುಡುಗಾರಪಲ್ಲಿಯಲ್ಲಿ ಚೌಡೇಶ್ವರಿ ದೇವನ ಆಲಯವನ್ನು ವಿಜೃಂಭಣೆಯಿಂದ ಇದು ಮಾಡಲಾಗಿದೆ. ಅದಕ್ಕೆ ಎಲ್ಲರೂ ಸಹಕರಿಸಬೇಕು. ನಾವು ದೇವ್ರನ್ನ ಎಷ್ಟು ಪ್ರೀತಿಯಾಗಿ ಇದು ಮಾಡಿಕೊಂಡ್ರೆ ದೇವರು ಅಷ್ಟೇ ಪ್ರೀತಿ ನಮ್ಮನ್ನ ಇದು ಮಾಡ್ತಾರೆ. ಅದರಿಂದ ಹೋಮು ಎಲ್ಲ ಚೆನ್ನಾಗಿ ನಡೆದೈತೆ, ಯಾವುದೇ ಒಂದು ಕುಂದುಕೊರತೆ ಇಲ್ಲ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ.
ಮೂಲಮೂರ್ತಿಗೆ ಪಂಚಾಮೃತ ಅಭಿಷೇಕ, ವಿಶೇಷವಾಗಿ ದೇವಿ ಸೂಕ್ತಗಳೆಲ್ಲ ಹೇಳಿ ವಿಶೇಷವಾಗಿ ಅಭಿಷೇಕ ಆಗಿದೆ. ಎಲ್ಲರಿಗೂ ಸಹ ಆ ಜಗತ್ ರಕ್ಷಕಿ ಚೌಡೇಶ್ವರಿ ದೇವಿ ವಿಶೇಷವಾದಂತಹ ಆಯು ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳಿ ಈ ಗ್ರಾಮಸ್ಥರಿಗೆ, ವಿಶೇಷವಾಗಿ ನನ್ನ ದೇಶದ ಎಲ್ಲ ಸೈನಿಕ ವರ್ಗದವರಿಗೆ, ನಮ್ಮ ದೇಶದ ಎಲ್ಲ ರೈತ ಕುಟುಂಬದವರಿಗೆ, ನನ್ನ ಸನಾತನ ಹಿಂದೂ ಧರ್ಮವನ್ನ ರಕ್ಷಿಸುತ್ತಿರುವ ಎಲ್ಲ ಸಹ ಎಲ್ಲ ಒಂದು ಧರ್ಮ ರಕ್ಷಕರಿಗೆ ಆ ಮಹಾತಾಯಿ ವಿಶೇಷವಾದಂತಹ ಆಯುಷ್ಯ ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ಈ ಮೂಲಕ ನಾನು ಆ ಮಹಾತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ.
ಸ್ವಾಮಿ, ತಮ್ಮಲ್ಲಿ ಒಂದು ಮಾತು. ಈ ದಿನ ಈ ನಾಗರೇಡ್ಪಲ್ಲಿ ಗ್ರಾಮದಲ್ಲಿ ಚೌಡೇಶ್ವರಿ ಒಂದು ಪ್ರತಿಷ್ಠಾ ಒಂದು ಕಾರ್ಯಕ್ರಮದ ಪ್ರಯುಕ್ತ ನಿಮ್ಮ ಒಂದು ವೇದ ಪುರಾಣಗಳ ಶಾಸ್ತ್ರ ಸಂಕಲ್ಪ ಒಂದು ಎಲ್ಲ ಭಕ್ತರ ಒಂದು ಲೋಕ ಕಲ್ಯಾಣಕ್ಕಾಗಿ ಈ ದಿನ ಈ ಪ್ರತಿಷ್ಠೆ, ಈ ಕಾರ್ಯಕ್ರಮ, ಈ ಜನರಿಗೆ ಈ ಒಂದು ಸಂಕಲ್ಪ ಕೋರಿಕೆಗಳ ಯಾವ ರೀತಿ ಸಿಗುತ್ತೆ?
ಸರ್, ಖಂಡಿತ. ಯಾಕಂದ್ರೆ ಯದ್ಭಾವಂ ತದ್ಭವತಿ ಅಂತ ಹೇಳಿ ಹೇಳ್ತೀವಿ. ಏನಂದ್ರೆ ನಮ್ಮ ಮನಸ್ಸು ಯಾವ ತರನೋ, ನಾವು ಯಾವ ತರ ಯೋಚನೆ ಮಾಡ್ತೀವೋ ಆ ತರ. ಭಗವಂತನಿದ್ದಾನೆ ಅಂತ ತಿಳಿದು ಪೂಜೆಯನ್ನು ಮಾಡಿದ್ರೆ ಖಂಡಿತವಾಗಿಯೂ ಸಹ ಭಗವಂತನ ಫಲ ಕೊಡ್ತಾನೆ ಅಂತ ಹೇಳಿ. ಭಗವಂತನಿಲ್ಲ ಅಂತ ಹೇಳಿ ತಿಳಿದು ಪೂಜೆ ಮಾಡಿದ್ರೆ ಭಗವಂತನಿಲ್ಲ. ನಮ್ಮ ಭಾವನೆಗಳಿಗೆ, ನಮ್ಮ ಆಲೋಚನೆಗಳಿಗೆ ಬಿಟ್ಟಿದ್ದಂತು. ವಿಶೇಷವಾಗಿ ನಮ್ಮ ತಂದೆನೋ ನಮ್ಮ ತಾತನೋ ಮಾಡಿದ್ರೆ, ಕರ್ಮಗಳು ಮಾಡಿದ್ರೆ ಅವ್ರ ಮಕ್ಕಳಿಗೆ ಸಿಗತ್ತೆ ಅಂತ ಹೇಳಿ. ಈಗಿನ ಕಾಲದಲ್ಲಿ ಆ ತರ ಇಲ್ಲ. ಯಾರು ಕರ್ಮವನ್ನ ಮಾಡ್ತಾರೆ ಅವರೇ ಅನುಭವಿಸ್ಬೇಕು ಅಂತ ಹೇಳಿ ಹೇಳಲಾಗತ್ತೆ. ಈ ತರಹ ಈ ಕರ್ಮಗಳು ಮಾಡ್ಬೇಕಾದ್ರೆ ಹೆಚ್ಚಾಗಿ ನಾವು ಭಗವಂತನಿಗೆ ಏನ್ ಕರ್ಮಗಳು ಮಾಡ್ತೀವಿ ಅವೆಲ್ಲ ಹೋಗ್ಬೇಕು ಅಂದ್ರೆ ನಾವು ಭಗವಂತನಿಗೆ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡಲಾಗತ್ತೆ. ಅದೇ ತರಹ ಈ ದಿವಸ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿಯಾದಂತಹ ಈ ಒಂದು ಚೌಡೇಶ್ವರಿ ದೇವಿಯ ಪ್ರತಿಷ್ಠಾಪನಾ ಅಂಗವಾಗಿ ನಿನ್ನೆಯಿಂದ ಕಲಶ ಸ್ಥಾಪನೆ, ಗಂಗೆ ಪೂಜೆ, ವಿಶೇಷವಾಗಿ ಕಲಶ ಸ್ಥಾಪನೆ, ನವಗ್ರಹ ಪೂಜೆ, ಕಂಕಣ ಬಂಧನ, ವಿಶೇಷವಾಗಿ ಮೂಲಮೂರ್ತಿಗೆ ಅಧಿವಾಸಗಳು, ಜಲಾಧಿವಾಸ, ಕ್ಷೀರಾಧಿವಾಸ, ಧಾನ್ಯಾಧಿವಾಸ, ಪುಷ್ಪಾಧಿವಾಸ, ಶಯ್ಯಾಧಿವಾಸ ಇವೆಲ್ಲವೂ ಸಹ ಬೆಳಗ್ಗೆ ಮಹಾಗಣಪತಿ ಹೋಮ, ನವಗ್ರಹ ಹೋಮ, ದುರ್ಗಾ ಹೋಮ, ತದನಂತರ ಜಯಾದಿ ಹೋಮಗಳು, ವಿಶೇಷವಾಗಿ ಗೋಪುರದಲ್ಲಿ ಒಂದು ಕಲಶ ಸ್ಥಾಪನೆ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಈ ದಿವಸ ಪೋಲಗುಂಟ್ಲಪಲ್ಲಿ ಹಾಗೂ ನಾಗರೆಡ್ಡಿಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ಗ್ರಾಮಸ್ಥರೆಲ್ಲರೂ ಸೇರಿ ತುಂಬಾ ವೈಭವೋಪೇತವಾಗಿ ವಿಜೃಂಭಣೆಯಿಂದ ಶ್ರೀ ಚೌಡೇಶ್ವರಿ ದೇವಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನ ಈಗಾಗಲೇ ಹಮ್ಮಿಕೊಂಡು ಎಲ್ಲ ಸುಸೂತ್ರವಾಗಿ ಶಾಸ್ತ್ರಬದ್ಧವಾಗಿ ತುಂಬಾ ಶ್ರದ್ಧಾಭಕ್ತಿಯಿಂದ ಈ ಕಾರ್ಯಕ್ರಮವನ್ನ ಬೆಳಗ್ಗೆ 3 ಗಂಟೆಯಿಂದ ಇಷ್ಟು ತನಕ ನೆರವೇರಿಸಿದ್ದಾರೆ. ಅದೇ ತರಹ ಈ ಒಂದು ಕಲಿಯುಗದಲ್ಲಿ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತ ಹೇಳಿ, ಅಂದ್ರೆ ನಾವು ಮಾಡಿದಂತಹ ಕರ್ಮಗಳಿಗೆ ಈಗಿನ ಕಾಲಕ್ಕೆ ಇವಾಗ್ಲೇ ಡ್ರಾ ಮತ್ತೆ ಇವಾಗ್ಲೇ ಬಹು
ನಮಸ್ಕಾರ. ಈ ಪೂಲ್ಗೊಂಟ್ಲಪಲ್ಲಿ ಮಂಜೂರ ಹಾಗೂ ನಾಗಿರೆಡ್ಡಿಗಾರಪಲ್ಲಿ ಗ್ರಾಮದಲ್ಲಿ ಚೌಡೇಶ್ವರಿ ದೇವಿಯ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಎಲ್ಲರೂ ನಮ್ಮ ದೊಡ್ಡವರು, ಹಿರಿಯರು, ಅಕ್ಕ ತಮ್ಮಂದಿರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡ್ಬೇಕಂತ ಅಂದ್ಬಿಟ್ಟು ಎಲ್ರು ಚೆನ್ನಾಗಿ ಮಾಡಿ ನಮ್ಮೂರ್ ಚೆನ್ನಾಗಿರ್ಬೇಕು, ದೊಡ್ಡವ್ರಿಗೂ ಸ್ವಲ್ಪ ಇದಿರ್ಲಿ. ಯಾರು ಪಾಪ ಇವರು ನಾಗರಾಜು, ನಾರಾಯಣ ಸಾಮಣ್ಣ, ಕಿಟ್ಟಣ್ಣ, ಮತ್ತೆ ಲೈನ್ ಮ್ಯಾನ್ ಕಿಟ್ಟಣ್ಣ ಸಾಬ್ರು, ಮತ್ತೆ ನಮ್ಮಣ್ಣ ಶ್ರೀರಾಮಣ್ಣ ಅವರೆಲ್ಲರೂ ಸೇರಿ, ಶ್ರೀನಾಥ ಎಲ್ರೂ ಸೇರಿ ಒಗ್ಗಟ್ಟಾಗಿ ಒಂದ್ ಜಾತ್ರೆ ಅಂತ ಮಾಡ್ಬೇಕಂತ ಅಂದ್ಬಿಟ್ಟು ಒಂದ್ 6 ದಿನ ಮಾಡ್ಬೇಕಂತ ಅಂದ್ಬಿಟ್ಟು ಮಾಡಿದೀವಿ. ಅದ್ರಲ್ಲಿ ಫಸ್ಟ್ನೇ ದಿನ ಪಂಜೂರಮ್ಮ ಮೆರವಣಿಗೆ ಇತ್ತು, ಮತ್ತೆ ಎರಡನೇ ದಿನ ಕಲ್ಯಾಣ.
ಈ ಕಾರ್ಯಕ್ರಮ ನಾಗಿರೆಡ್ಡಿಗಾರಪಲ್ಲಿ ಮತ್ತು ಪುಲ್ಗುಂಟ್ಲಪಲ್ಲಿ ಗ್ರಾಮದಲ್ಲಿರೋ, ಶ್ರೀರಾಮ್ಪುರ ಗ್ರಾಮದಲ್ಲಿರೋರು, ನೆಟ್ಟಗೆಲ್ಲ ಸೇರಿ ಈ ಗ್ರಾಮಸ್ಥರೆಲ್ಲ ಪಾಲ್ಗೊಂಡು ಈ ಚೌಡೇಶ್ವರ ಮಹಾದೇವಿ ಎಲ್ಲರೂ ಪಾಲ್ಗೊಂಡು ಸೌಕರ್ಯವಾಗಿ ಆಗ್ಬೇಕಂತೇಳಿ ಎಲ್ಲರೂ ಪಾಲ್ಗೊಂಡಿದ್ದರು. ಅಲ್ಲಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಾವು ಪ್ರಾರ್ಥಿಸುತ್ತೇನೆ.
ಏನಾಗಿದೆ, ಭಗವಂತನ ಸೇವೆ ಅನ್ನೋದು ನಿತ್ಯ ನಿರಂತರವಾಗಿ ನಡೀತಾನೆ ಇರಬೇಕು.
ಯಾಕೆ ಅಂದ್ರೆ ಯಾವ ರೂಪದಲ್ಲಿ ನಮಗೆ ಕಷ್ಟಗಳು ಬರುತ್ತೋ ಹೇಳೋದಕ್ಕಾಗಲ್ಲ. ನಮಗ್ ಗೊತ್ತಿಲ್ಲದೆ ಒಂದು ಇರುವೆಯನ್ನು ನಾವು ತುಳಿದ್ರೆ ಕೂಡ ಅದು ಕರ್ಮ ಅಂತ ಹೇಳಿ ಹೇಳ್ತಾರೆ. ಹೀಗಿರ್ಬೇಕಾದ್ರೆ ನಾವು ಭಗವಂತನ ಸೇವೆ ಮಾಡೋದಕ್ಕಾಗ್ಬೋದು, ಭಗವಂತನ ನಾಮಸ್ಮರಣೆ ಇರ್ಬೋದು, ಇಲ್ಲ ಭಗವಂತನ ಭಜನೆ ಮಾಡೋದಿರ್ಬೋದು. ಈ ಮೂಲಕ ನಾವು ಭಗವಂತನ ಮೊರೆ ಹೋದರೆ ನಮ್ಮ ಕರ್ಮಗಳಿಗೆಲ್ಲ ಒಂದು ಫುಲ್ ಸ್ಟಾಪ್ ಸಿಗತ್ತೆ ಅಂತ ಹೇಳಿ ಅಂತಹ ಒಂದು ವಿಶೇಷವಾಗಿ 500ಕ್ಕೂ ಹೆಚ್ಚು ಜನ ಸೇರಿ ಈ ಒಂದು ಚೌಡೇಶ್ವರಿ ದೇವಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಮಾಡಿದ್ದಾರೆ. ಅವರ ಮನಸ್ಸಂಕಲ್ಪ ಏನಿದೆ ಅವೆಲ್ಲವೂ ಸಹ ಆ ಮಹಾತಾಯಿಯ ಅನುಗ್ರಹದಿಂದ ಸಿದ್ಧಿಯಾಗಲಿ ಅಂತ ಹೇಳಿ ಈ ಮೂಲಕ ನಾನು ತಿಳಿಸ್ತೇನೆ.
కీర్తికి తార్కాణం,
దాసుల భక్తికి నిదర్శనం, నింగిని అంటే ఆ శిఖరం.
అదివో అదివో నందవరం, శ్రీ చౌడేశ్వరి శుభ నిలయం. వైభవమలరే ఆలయము, కన్నుల విందు ఈ సదనం. వైభవమలరే ఆలయము, కన్నుల విందు ఈ సదనం.
నమో శ్రీ చౌడేశ్వరి, నమో చాముండేశ్వరి.
అదివో అదివో నందవరం, భక్తుల పాలిట కాశీపురం. అదివో అదివో నందవరం, భక్తుల పాలిట కాశీపురం.
త్రిలింగేశ్వరుని కోవెలాదిగో పరమేశ్వరుని శ్రీనిలయం, శ్రీ పరమేశ్వరుని శ్రీనిలయం.
త్రిలింగేశ్వరుని కోవెలాదిగో పరమేశ్వరుని శ్రీనిలయం, శ్రీ పరమేశ్వరుని శ్రీనిలయం.
చౌడేశ్వరితో నందవరాన వెలసిన శివుని ఆరామం.
అదివో అదివో నందవరం, శ్రీ చౌడేశ్వరి శుభ నిలయం. వైభవమలరే ఆలయము, కన్నుల విందు ఈ సదనం. వైభవమలరే ఆలయము, కన్నుల విందు ఈ సదనం.
నమో శ్రీ పరమేశ్వర, నమో శ్రీ శివశంకర.
అదివో అదివో నందవరం, భక్తుల పాలిట కాశీపురం. అదివో అదివో నందవరం, భక్తుల పాలిట కాశీపురం.
కాలభైరవుడు పార్వతీదేవి సిద్ధులు నిలచిన ఈ నగరం, ఘన సిద్ధులు నిలచిన ఈ నగరం.
కాలభైరవుడు పార్వతీదేవి సిగ్గులు నిలచిన ఈ నగరం, ఘన సిగ్గులు నిలచిన ఈ నగరం.
సకల దేవతల ఆరామం దక్షిణ కాశీ నందవరం.
అదివో అదివో నందవరం, శ్రీ చౌడేశ్వరి శుభ నిలయం. వైభవమలరే ఆలయము, కన్నుల విందు ఈ సదనం. వైభవమలరే ఆలయము, కన్నుల విందు ఈ సదనం.
నమో శ్రీ చౌడేశ్వరి, నమో చాముండేశ్వరి.
అదివో అదివో నందవరం, భక్తుల పాలిట కాశీపురం. అదివో అదివో నందవరం, భక్తుల పాలిట కాశీపురం.
సకల పాపములు తొలగించేటి అమ్మ పుష్కరిణి అల్లదిగో, ఆ దివ్య పుష్కరిణి అల్లదిగో.
సకల పాపములు తొలగించేటి అమ్మ పుష్కరిణి అల్లదిగో, ఆ దివ్య పుష్కరిణి అల్లదిగో.
చల్లని నీరు నిండిన కోనేరు, లీలలు పారే సెలయేరు.
అదివో అదివో నందవరం, శ్రీ చౌడేశ్వరి శుభ నిలయం. వైభవమలరే ఆలయము, కన్నుల విందు ఈ సదనం. వైభవమలరే ఆలయము, కన్నుల విందు ఈ సదనం.
నమో శ్రీ చౌడేశ్వరి, నమో చాముండేశ్వరి. నమో శ్రీ చౌడేశ్వరి, నమో చాముండేశ్వరి. జాతరో జాతర, గంగమ్మ జాతర.
ಓಂ ಭಗವತೆ ನಮಃ, ಓಂ ಭಗವತೆ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತಹಿತಪ್ರದಾಯ ನಮಃ, ವೃತ್ತಾಯ ನಮಃ, ಭೋಕ್ತೇ ನಮಃ, ಗುರುಭ್ಯೇ ನಮಃ, ಪರಮಾತ್ಮಿಕಾಯ ನಮಃ, ವಾಚೇ ನಮಃ, ಪದ್ಮಾಲಯಾಯ ನಮಃ, ಪದ್ಮಾಯ ನಮಃ, ವಿಷಯೇ ನಮಃ, ಸ್ವಾಹಾಯ ನಮಃ, ಸ್ವಾಹಾಯ ನಮಃ, ಸ್ವಾಹಾಯ ನಮಃ, ವಿದ್ಯಾಯ ನಮಃ, ಹಿರಣ್ಮಯೇ ನಮಃ, ಲಕ್ಷ್ಮೀ ನಮಃ, ನಿತ್ಯವರ್ಧಾಯ ನಮಃ, ಮಾವಲಿಯೇ ನಮಃ, ಆದಿತ್ಯೇ ನಮಃ, ನಿತ್ಯಾಯ ನಮಃ, ರೇತಾಯ ನಮಃ, ವೃತ್ತಾಯ ನಮಃ, ಸಾಯತೆ ನಮಃ, ಕಮಲಾಯ ನಮಃ, ಕಾಂತಾಯ ನಮಃ, ಕಾಮಾಕ್ಷೇ ನಮಃ, ಕಮಲಂ ಭವಾಯ ನಮಃ, ಲಕ್ಷಾಪ್ರದಾಯ ನಮಃ, ಪದ್ಮೇ ನಮಃ, ನಗಾಯ ನಮಃ, ಹರಿವಲ್ಲಭಾಯ ನಮಃ, ಶೋಕಾಯ ನಮಃ, ಕೃತಾಯ ನಮಃ, ರೇತಾಯ ನಮಃ, ಲೋಕಲೋಕಮನಾಶಿನೇ ನಮಃ, ಲೋಕಮಾತ್ರಾಯ ನಮಃ, ಕರುಣಾಯ ನಮಃ, ಲೋಕಮಾತ್ರಾಯ ನಮಃ, ಪದ್ಮಪ್ರಿಯ ನಮಃ, ಪದ್ಮಾವತಾಯ ನಮಃ, ಪದ್ಮಾರ್ಕೇ ನಮಃ, ಪದ್ಮಸುಂದರೇ ನಮಃ, ಪದ್ಮಾಕವಾಯ ನಮಃ, ಪದ್ಮಮೂರ್ತಿ ನಮಃ, ಪದ್ಮಾಪ್ರಿಯ ನಮಃ, ರಮಾಯ ನಮಃ, ದೇವ್ಯೇ ನಮಃ, ಪದ್ಮಾರಾಧನಾಯ.
ఫస్ట్ వాళ్ళు పేపర్ వాళ్ళు దానికి.